ಮಂಡ್ಯದ ಹರ್ಡಿಕರ್ ಭವನದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ವತಿಯಿಂದ ಯುಗಾದಿ ಸಂವತ್ಸರದ ಅಂಗವಾಗಿ ಅಖಿಲ ಕರ್ನಾಟಕ ರಾಜ್ಯ ಮಟ್ಟದ ಕಲ್ಲರಳಿ ಹೂವಾಗಿ ಕವನ ಸಂಕಲನ ಬಿಡುಗಡೆ ಹಾಗೂ 32ನೇ ರಾಜ್ಯ ಮಟ್ಟದ ಕವಿ ಕಾವ್ಯ ಮೇಳ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಯೂನಿವರ್ಸಲ್ ವೈಬ್ರೇಷನ್ ಹೋಲಿಸ್ಟಿಕ್ ಫೌಂಡೇಶನ್ನ ಡಾಕ್ಟರ್ ಗಿರೀಶ್ ಭೈರವಜೀರವರು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷರಾದ ಪೋತರೆ ಮಹದೇವುರವರು ವಹಿಸಿದ್ದರು. ಕಾರ್ಯಕ್ರಮವನ್ನು ಸಸಿಗೆ ನೀರೆರುವುದರ ಮೂಲಕ ಬಿಜೆಪಿ ಮುಖಂಡರಾದ ಎಚ್.ಆರ್. ಅರವಿಂದ್ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಕಾರ್ಯದರ್ಶಿ ಸುಜಾತ ಕೃಷ್ಣರವರು ಕಲ್ಲರಳಿ ಹೂವಾಗಿ ಕವನ ಸಂಕಲನ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಉಪಾಧ್ಯಕ್ಷರಾದ K Manjula Ramesh, doctor Rudresh Swamy, Mamata nursing home ವೈದ್ಯರಾದ ಡಾಕ್ಟರ್ ಎಚ್.ಸಿ. ಆನಂದ್ ಸೇರಿದಂತೆ ಇತರರು ಹಾಜರಿದ್ದರು.
ಹತ್ರ ಬನ್ನಿ ಸರ್, ಹತ್ರ ಬನ್ನಿ ಸರ್. ಹಾಂ, ಓಕೆ.
ಹಲೋ, ಕಸ್ತೂರಿ ಸಿರಿಗನ್ನಡ ವೇದಿಕೆ ರಿಜಿಸ್ಟರ್ ರಾಜ್ಯ ಘಟಕ ಮಂಡ್ಯ ಯುಗಾದಿ ಸಂವತ್ಸರದ ಅಂಗವಾಗಿ ರಾಜ್ಯ ಮಟ್ಟದ ಯುಗಾದಿ ಕವಿಗೋಷ್ಠಿ ಹಾಗೂ 32ನೇ ಕಲ್ಲರಳಿ ಹೂವಾಗಿ ಕವನ ಸಂಕಲನ ಬಿಡುಗಡೆ, ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಗಣ್ಯರಿಗೆ ಅಭಿನಂದನೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರತಕ್ಕಂಥ ಗಿರೀಶ್ ಭೈರವ ಜಿರವರೇ, ಇನ್ನೊಬ್ಬರು ರುದ್ರಶ್ರೀ ಸ್ವಾಮೀಜಿರವರೇ, ಮಹಾಲಿಂಗರವರೇ, ಸುಜಾತ ಕೃಷ್ಣರವರೇ, ಆನಂದ್ರವರೇ, ಕೇಂದ್ರ ಬಿಂದುವಾದ ಪೋತೂರ್ ಮಹಾರೇಂದ್ರವರೇ, ಮತ್ತೊಂದು ಕೇಂದ್ರ ಬಿಂದು ಅಂದ್ರೆ ತಪ್ಪಾಗಲ್ಲ, ಕವಿಗಳೇ, ಕವಿ ಹೃದಯನ ಮನಸ್ಸುಗಳೇ ಮತ್ತು ಎಲ್ಲ ಮಾಧ್ಯಮ ಮಿತ್ರರೇ, ಎಲ್ಲ ಪ್ರಶಸ್ತಿ ಪುರಸ್ಕೃತರೇ. ಆಕ್ಚುಲಿ ನಾವು ಮಾತಾಡ್ಕೋಬೇಕು ಅಂತ ಬಂದಿದ್ದೇ ಬೇರೆ ಉದ್ದೇಶ. ತಯಾರು ಮಾಡಿ ಬರ್ತೀವಿ ಯಾವ್ದೇ ಕಾರ್ಯಕ್ರಮ ಮಾತಾಡ್ಬೇಕಾದ್ರೆ.
ಇವತ್ತು ರಾಜಕಾರಣಿಗಳ ಬಗ್ಗೆ ಅಥವಾ ಸಮಾಜದಲ್ಲಿ ನಡೀತಾ ಭ್ರಷ್ಟಾಚಾರದ ಬಗ್ಗೆ ತಿದ್ದುವಂತ ಸಾಹಿತಿಗಳನ್ನ ಮೂಡ್ಲಿ ಅಂತ ಮಾತಾಡ್ಲಿಕ್ಕೆ ಬಂದೆ. ನಮ್ಮ ಕಿಲ್ಲಾರದವರು ಶಂಕರೇಗೌಡರು ಮೊಮ್ಮಗ ನಾನು, ವೀರಪ್ಪನವರೇ, ನೀವು ಒಂದು ಎರಡು ಮೂರು ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ದೆ. ಶಂಕರೇಗೌಡರು ಕೊನೆ ತಮ್ಮ ವೀರಪ್ಪನವರ ಮಗಳ ಮಗನ. ಅವರು ಜನಪದ ಸಾಹಿತ್ಯನ ಉಳಿಸುವಂತ ದೊಡ್ಡ ಹೆಜ್ಜೆಯನ್ನ ಇಟ್ಕೊಂಡು ಜನಪದ ಗಾದೆಗಳನ್ನ ಬುಕ್ ಮಾಡಿ ಮುಂದಿನ ತಲೆಮಾರುಗಳಿಗೆ, ಯಾಕಂದ್ರೆ ಜನಪದ ಸಾಹಿತ್ಯ ನಶಿಸಿ ಹೋಗ್ತಾ ಇದೆ. ಇಂಥ ಕಾಲಘಟ್ಟದಲ್ಲಿ ಇಂಥ ಒಂದು ಸಾಧನೆಗೈತಾ ಇರೋಕೆ ನಾವು ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸಲೇಬೇಕಾದ್ದು ನಮ್ಮೆಲ್ಲ ಆದ್ಯ ಕರ್ತವ್ಯ. ನಮಗೆ ಅವರು ಮೊಮ್ಮಗ ಅಂತ ನಾನೇನು ಅವ್ರಿಗೆ ಹೊಗಳಿಕೆ ಕೊಡ್ತಾ ಇಲ್ಲ, ಇದು ಬೇಕಾಗಿದೆ ಇವತ್ತು ಸಮಾಜಕ್ಕೆ. ಜನಪದ ಸಾಹಿತ್ಯ ನಿಜವಾಗ್ಲೂ ನಶಿಸಿ ಹೋಗ್ತಾ ಇದೆ, ಅಳಿವಿನ ಹಂಚಿನಲ್ಲಿದೆ. ಜನಪದ ಹೆಂಗೆ ಅಂದ್ರೆ, ಊರಿನಲ್ಲಿ ಅವತ್ತು ರಾಗಿ ಬೀಸ್ಬೇಕಾದ್ರೆ, ಭತ್ತನ ಒಕ್ಕಣೆ ಮಾಡ್ಬೇಕಾದ್ರೆ ಸಾಹಿತ್ಯ ಹುಟ್ಟಿದ್ದದು. ಅದು ಇವತ್ತು ಸಾಯುವಂತ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಯಾಕಂದ್ರೆ ರಾಗಿ ಬೀಸೋದು ಇಲ್ಲ, ಭತ್ತ ಆಗ ಮಿಷಿನ್ ಕೊಡ್ತಾ ಇದೆ. ಅಲ್ಲ, ಆಧುನಿಕತೆ ಬೆಳೆದಾಗೆ ಇವೆಲ್ಲ ಸಹಜ. ಬಟ್ ಆಧುನಿಕ ಬೆಳೆದಾಗೆ ಮೂಲ ಸಾಹಿತಿಗಳು ಮರೆಯಾಗಬಾರ್ದು, ಸಾಹಿತಿಗಳು ಕೂಡ ಉಳ್ಕೊಬೇಕಾಗ್ತದೆ. ಉಳಿಸುವಂತ ನಿಟ್ಟಿನಲ್ಲಿ ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ. ದಯಮಾಡಿ ಇಲ್ಲೆಷ್ಟೋ ಕವಿ ಹೃದಯಗಳಿದ್ದೀರಿ. ಒಂದು ಇವತ್ತು ಶೀರ್ಷಿಕೆ ಎಷ್ಟು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ಕಲ್ಲರಳಿ ಹೂವ. ಇಂಥ ಸಾಹಿತಿಗಳಲ್ಲಿ ಒಂದು ಮನವಿ ಮಾಡ್ತೇನೆ, ದಯಮಾಡಿ ಜನಪದ ಸಾಹಿತ್ಯವನ್ನು ಮುಂದಿನ ಪೀಳಿಗೆಗಳಿಗೆ ಉಳಿಸುವಂತ ಪ್ರಯತ್ನ ಏನಾದರೂ ಮಾಡುವಂತದ್ದಿದ್ರೆ ಅದು ಸಾಹಿತಿಗಳಿಗೆ ಸಾಧ್ಯ. ಯಾಕಂದ್ರೆ ಸಾಹಿತ್ಯ ಎಷ್ಟು ಶ್ರೇಷ್ಠ ಅಂದ್ರೆ ಎಲ್ಲ ಸಾಹಿತ್ಯಗಳು ಅಂದ್ರೆ ಒಂದು ನಮ್ಮ ಮೂಲ ಅಂದ್ರೆ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಯಾರು ಬರ್ಬೋದು ನಿಮ್ಮಂತ ಕವಿಗಳು, ವಾಲ್ಮೀಕಿ ಇರ್ಬೋದು, ಯಾವುದೇ ಬೈಬಲ್ ತಗೊಳ್ಳಿ, ಕುರಾನ್ ತಗೊಳ್ಳಿ, ಎಲ್ಲ ಬರ್ದವ್ರೆ ಯಾರು ಸಾಹಿತಿಗಳು. ಹಾಗಾಗಿ ಸಾಹಿತಿಗಳಿಗೆ ಹೆಚ್ಚು ಹೊಣೆಗಾರಿಕೆ ಇದೆ. ಇಂಥ ಒಂದು ಜನಪದ ಸಾಹಿತ್ಯವನ್ನು ಉಳಿಸುವಂತ ತಾಕತ್ತು ಯಾರಾದ್ರೂ ಅದು ಸಾಹಿತಿಗಳಿಗೆ ಮಾತ್ರ. ದಯವಿಟ್ಟು ಇಂಥ ಜನಪದ ಸಾಹಿತಿಗಳನ್ನ ಉಳಿಸುವಂತ ಪ್ರಯತ್ನ ನಿಮ್ಮಿಂದ ಆಗಲಿ ಅಂತ ಈ ಕಾರ್ಯಕ್ರಮದಲ್ಲಿ ಕೇಳೋದ್ರ ಮೂಲಕ ನನ್ನ ಮಾತಿಗೆ ವಿರಾಮ ಬಯಸ್ತೀನಿ. ಧನ್ಯವಾದ.
ಇದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ ನಮ್ಮ ಪೋತೇರ್ ಮಾಧವಣ್ಣವರು 20 ವರ್ಷಗಳಿಂದ ಸತತವಾಗಿ ಕವಿಗೋಷ್ಠಿನ ಆಚರಣೆ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ ಅಂತಂದ್ರೆ ಅದನ್ನ ನಿಜವಾಗ್ಲೂ ಲೆಕ್ಕ ಕೊಡುವಂತ ವಿಷಯ. ಒಂದು ವರ್ಷನೂ ತಪ್ಪಿಸದಂತೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಮೊದಲನೇದಾಗಿ ಅವ್ರಿಗೆ ಅಭಿನಂದನೆ ತಿಳಿಸ್ತಾ, ಈಗಿನ ವೇದಿಕೆಯಲ್ಲಿ ಉಪಸ್ಥಿತರಿರುವಂತ ನಮ್ಮ ಈರುವರು ಸ್ವಾಮೀಜಿಗಳಿದ್ದಾರೆ, ಅವ್ರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಅದಕ್ಕೆ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಈ ದಿನ ನಡೆಯುವಂತ ಸ್ವರ್ಗ ಬೇರೆ ಎಲ್ಲೂ ಇಲ್ಲ, ನಮ್ಮ ಕರುನಾಡಲ್ಲೇ ಇದೆ ಅಂತ ಹೇಳ್ತಾರೆ. ಮತ್ತೆ ಅಮೃತ ಬೇರೆ ಎಲ್ಲೂ ಇಲ್ಲ, ನಮ್ಮ ಕನ್ನಡ ಭಾಷೆಯಲ್ಲೇ ಇದೆ ಅಂತ ಅನ್ನುವಂಥದ್ದು ನಮ್ಮ ಕನ್ನಡಕ್ಕಿರುವಂತ ಹೆಗ್ಗಳಿಕೆ. ಇಂಥ ಕನ್ನಡವನ್ನ ಉಳಿಸಿ ಬೆಳೆಸಿ ಮಾಡುವಂತ ಕೆಲಸಗಳನ್ನ ನೀವು ಕವಿಗಳು ಮತ್ತು ಸಮಾಜವನ್ನ ತಿದ್ದುವಂತ, ಸಮಾಜದಲ್ಲಿ ಪುಸ್ತಕಗಳನ್ನ ಓದ್ಬೇಕು ಅಂತ ಹೇಳಿದ್ರೆ, ಈಗ ಇವತ್ತು ಒಳ್ಳೆಯ ಸ್ನೇಹಿತ ಯಾರು ಅಂದ್ರೆ ಸಿಟ್ಟು, ಕೋಪ, ಹಸುವೆ ಇಲ್ಲದೆ ಇರುವಂತ ವ್ಯಕ್ತಿ ಸ್ನೇಹಿತ ಯಾರು ಅಂತ ಹೇಳಿದ್ರೆ ಅದು ಪುಸ್ತಕ ಅಂತ ನಿಮ್ಗೆಲ್ಲ ಕವಿಗಳಿಗೆ ಗೊತ್ತು ಈ ಮಾತು. ಅಂತ ಒಂದು ಸ್ನೇಹಿತನ ಕೊಡುವಂತ ಹೊಣೆಗಾರಿಕೆ ನಿಮ್ಮೆಲ್ಲರ ಮೇಲೆ ಇದೆ. ಅಂತ ಹೊಣೆ ಇರುವಂತ ನೀವು ಎಲ್ಲ ಕವಿಗಳಿಗೂ ಮತ್ತು ಕನ್ನಡ ಮನಸ್ಸುಗಳಿಗೆ ನಾನು ನಮಸ್ಕರಿಸುತ್ತಾ ನಾನು ಈ ದಿನ ಎರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು.
ನಟರಾಜ ಕೊಳ್ಳೇಗಾಲ, ರಂಗಸ್ವಾಮಿ ಶಾಂತ, ತಿಬ್ಬನಹಳ್ಳಿ ಬಸವರಾಜ. ಈ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮಂಡ್ಯ ಇವರಿಂದ ವಿಶೇಷ ಸಾಧಕರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ ಈ ಕಸ್ತೂರಿ ಸಿರಿಗನ್ನಡ ವೇದಿಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.